ನಮಸ್ಕಾರ ವೀಕ್ಷಕರೇ, ಕನ್ನಡ ಟ್ರಾವೆಲ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ಹೆಡ್ಲೈನ್ ನೋಡಿರ್ಬೋದು, ಏಕೆ ರಾಮ ಮತ್ತು ಸೀತೆಗೆ ವನವಾಸ ಸಂದರ್ಭದಲ್ಲಿ ಮಕ್ಕಳಾಗಲಿಲ್ಲ, ಮದುವೆಯಾಗಿ 14-15 ವರ್ಷಗಳ ನಂತರ ಮಕ್ಕಳಾದವು, ಮದುವೆಯಾಗಿ ಹೊಸತರಲ್ಲೇ ಮಕ್ಕಳಾಗೋಯ್ತಲ್ಲ, ಯಾಕೆ ಆಗಲಿಲ್ಲ? ಅದರ ಹಿಂದೆ ಒಂದು ಮಿಸ್ಟ್ರಿ ಇದೆ, ಅದರ ಹಿಂದೆ ಒಂದು ರಹಸ್ಯ ಇದೆ. ರಹಸ್ಯವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡು ಬನ್ನಿ. ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು ಶ್ರೀರಾಮ ಏಕೆ ವನವಾಸಕ್ಕೆ ಹೋದ, ಇದಕ್ಕೆ ಹಿಂದಿರತಕ್ಕಂಥ ಕಾರಣ ಏನು ಅಂತ ನಿಮ್ಗೆ ಗೊತ್ತಿದೆ. ದಶರಥ ಮಹಾರಾಜ ಕೈಕೇಯಿಗೆ 2 ವರ ಕೊಟ್ಟಿರ್ತಾನೆ, ನೀನು ಯಾವ ಬೇಕಾದರೂ ಕೇಳು, ನಾನು ಕೊಡ್ತೀನಿ ಅಂತ. ಅವಳು ಭಾಳ ಚಾಲಾಕಿ, ಸಂದರ್ಭ ನೋಡಿಕೊಂಡು ಕೇಳ್ತಾಳೆ. ಅದು ನಿಮ್ಗೆ ಗೊತ್ತು. ಯಾವಾಗ ಶ್ರೀರಾಮನ ಮದುವೆ ಆಯಿತು, ಇನ್ನೇನು ಪಟ್ಟಾಭಿಷೇಕ ಮಾಡಬೇಕು ಶ್ರೀರಾಮನಿಗೆ ಅಂತ ದಶರಥ ತೀರ್ಮಾನ ಮಾಡಿದಾಗ ಅವಳು ಈ ಪ್ಲ್ಯಾನ್ ನೆನಪು ಬರುತ್ತೆ. ನಿಮ್ಗೆ ಗೊತ್ತಿದೆ ಇದು. ಒಂದು, ಭರತನನ್ನು ರಾಜನನ್ನಾಗಿ ಮಾಡಬೇಕು, ಇನ್ನೊಂದು ಶ್ರೀರಾಮನ ವನವಾಸಕ್ಕೆ ಕಳಿಸ್ಬೇಕು. ಈ ವಿಚಾರ ರಾಮನಿಗೆ ಗೊತ್ತಾದ ಮೇಲೆ ರಾಮ ವನವಾಸಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಇದು ನಿಮ್ಗೆ ಗೊತ್ತಿದೆ. ಇದು ರಾಮಾಯಣದ ಓದ್ದರಿಗೆ ಅಥವಾ ಓದದೇ ಇದ್ದರೂ ಕೂಡ ಇದು ಗೊತ್ತಿರುತ್ತೆ. ಯಾವಾಗ ಕೈಕೇಯಿ ಮಾತು ಕೇಳಿ ಮತ್ತು ದಶರಥನ ಮಾತಿನಿಂದಾಗಿ ಕೊಟ್ಟ ಮಾತು ತಪ್ಪಾರದು ಅಂತ ರಾಮ ವನವಾಸಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾನೆ. ನೋಡಿ, ಈ ಒಂದು ಸಂದರ್ಭದಲ್ಲಿ ಕೇವಲ ರಾಮ ಮಾತ್ರ ವನವಾಸಕ್ಕೆ ಹೋಗೋ ಒಂದು ತೀರ್ಮಾನ ಆಗಿರುತ್ತೆ. ಆದರೆ ಲಕ್ಷ್ಮಣ ಹಠ ಮಾಡ್ತಾನೆ, ನಾನು ರಾಮನೊಂದಿಗೆ ಹೋಗ್ತೀನಿ ಅಂತ. ಆಯ್ತು ಹೋಗುವಂತ ಕೈಕೇಯಿ. ಸೀತಾಮಾತೆನೂ ಕೂಡ ನಾನು ಶ್ರೀರಾಮನೊಂದಿಗೆ ಹೋಗ್ತೇನೆ, ಎಲ್ಲಿ ರಾಮನು ಅಲ್ಲೇ ಸೀತೆ, ನಾನು ಕೂಡ ಹೋಗ್ತೇನೆ ಅವನ ಜೊತೆ ಅಂತ ಹಠ ಮಾಡ್ತಾಳೆ. ಆದರೆ ಕೈಕೇಯಿ ಅದನ್ನು ತಡಿತಾಳೆ, ಯಾವುದೇ ಕಾರಣಕ್ಕೂ ನೀನು ರಾಮನೊಂದಿಗೆ ವನವಾಸಕ್ಕೆ ಹೋಗೋ ಹಾಗಿಲ್ಲ, ಯಾಕಂದರೆ ರಾಮನೊಂದಿಗೆ ನೀನು ವನವಾಸಕ್ಕೆ ಹೋದರೆ ಅದು ವನವಾಸ ಆಗಲ್ಲ, ಅದು ಮಧುಚಂದ್ರ ಆಗುತ್ತೆ, ಅದು ಹನಿಮೂನ್ ಆಗುತ್ತೆ, ಯಾವುದೇ ಕಾರಣಕ್ಕೆ ನೀವು ಹೋಗೋಕ್ಕೆ ನಾನು ಅವಕಾಶ ಕೊಡಲ್ಲ ಅಂತ ಕೈಕೇಯಿ ಹಠ ಮಾಡ್ತಾಳೆ. ಕೈಕೇಯಿ ಇಷ್ಟು ಹೇಳಿದರೂ ಕೂಡ ಸೀತಾಮಾತೆ ಹಠ ಮಾಡ್ತಾಳೆ, ಹೋಗ್ತೇನೆ ಅಂತ. ಆದರೆ ಕೈಕೇಯಿ ಕಡಾಖಂಡಿತವಾಗಿ ಹೇಳ್ತಾಳೆ, ನಿನಗೆ ಹೋಗೋಕ್ಕೆ ಅವಕಾಶ ಇಲ್ಲ. ಆದರೂ ಏಕೆ ಹೋದ್ಲು ಸೀತಾಮಾತೆ? ಇಷ್ಟು ಕಂಡೀಷನ್ ಇದ್ದರೂ ಕೂಡ ಯಾಕೆ ಸೀತಾಮಾತೆ ವನವಾಸಕ್ಕೆ ಹೋದ್ಲು? ಇದರ ಹಿಂದೆ ಇರುವ ಅಸಲಿ ರಹಸ್ಯ ಏನು?
ಕೈಕೇಯಿ ಇಷ್ಟೊಂದು ಕಂಡೀಷನ್ ಹೇಳಿದರೂ ಕೂಡ ಮತ್ತೆ ಸೀತಾಮಾತೆ ಹೇಗೆ ಹೋದ್ಲು, ಕಾರಣ ಏನು? ಇದರಿಂದ ಒಂದು ಮಿಸ್ಟ್ರಿ ಇದೆ. ಆಗ ಕೈಕೇಯಿ ಹೇಳ್ತಾಳೆ, ನೀನು ಶ್ರೀರಾಮನೊಂದಿಗೆ ವನವಾಸಕ್ಕೆ ಹೋಗೋದೇ ನಿಜ ಆದರೆ ಯಾವುದೇ ಕಾರಣಕ್ಕೂ ಈ 14 ವರ್ಷ ವನವಾಸದಲ್ಲಿ ಶ್ರೀರಾಮನ ಮೈ ಮುಟ್ಟೋ ಹಾಗಿಲ್ಲ. ಶ್ರೀರಾಮ ನೀನು ಕೂಡ ಅಷ್ಟೇ 14 ವರ್ಷ ವನವಾಸದಲ್ಲಿ ಸೀತೆನ ಮುಟ್ಟೋ ಹಾಗಿಲ್ಲ. ಈ ಒಂದು ಕಂಡೀಷನ್ಗೆ ನೀನು ಓಕೆ ಅನ್ನೋದಾದರೆ, ನೀವಿಬ್ಬರು ಓಕೆ ಅನ್ನೋದಾದರೆ ಮಾತ್ರ ಇಬ್ಬರಿಗೆ ವನವಾಸಕ್ಕೆ ಹೋಗೋದಕ್ಕೆ ಅವಕಾಶ ಇದೆ, ಇಲ್ಲಾಂದರೆ ಹೋಗೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವಿಬ್ಬರು ವನವಾಸಕ್ಕೆ ಹೋದರೆ ನೋಡಿದ ಜನ ಅಂತಾರೆ ಶ್ರೀರಾಮ ಮತ್ತು ಸೀತಾಮಾತೆ ವನವಾಸಕ್ಕೆ ಹೋಗಿಲ್ಲ, ಮಧುಚಂದ್ರಕ್ಕೆ ಹೋಗಿದ್ದಾರೆ ಕಾಡಿಗೆ ಅಂತ ಅನ್ಕೋತಾರೆ, ಅದು ವನವಾಸ ಆಗೋದಿಲ್ಲ ಅಂತ ಹೇಳ್ತಾಳೆ. ನೋಡಿ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮದುವೆಯಾಗಿ ಹೊಸತರಲ್ಲಿ ಕೇವಲ 14 ವರ್ಷ ಅಲ್ಲ, 14 ದಿನಾನೂ ಕೂಡ ಪರಸ್ಪರ ಬಿಟ್ಟಿರೋಕ್ಕಾಗಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನವ ಯುವಕರಾಗಿರ್ತಕ್ಕಂಥ ಶ್ರೀರಾಮ, ನವ ವಯಸ್ಸಿನಲ್ಲಿರ್ತಕ್ಕಂಥ ಸೀತಾಮಾತೆ 14 ವರ್ಷ ಬಿಟ್ಟಿರಬೇಕಲ್ಲ, ಜೊತೆಲಿದ್ದರೂ ಕೂಡ ಮುಟ್ಟೋ ಹಾಗಿಲ್ಲ. ಇದಕ್ಕೆ ಸಾಧ್ಯನಾ? ಈ ರೀತಿ ಇರೋಕ್ಕಾಗುತ್ತಾ?
ರ ನ ರ ನ
ಆದರೆ ಶ್ರೀರಾಮ ಒಬ್ಬ ಆದರ್ಶ ಪುರುಷ, ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳೋದು ಈ ಒಂದು ಕಾರಣಕ್ಕೇ. ಯಾಕಂದರೆ ಕೈಕೇಯಿ ಈ ಮಾತಿಗೆ ಆತ ಒಪ್ಪಿಗೆ ಕೊಡ್ತಾನೆ. ಆಯಿತು ತಾಯಿ, ನೀ ಹೇಗೆ ಹೇಳ್ತೀಯ ಹಾಗೆ 14 ವರ್ಷ ನಾನು ಸೀತಾಮಾತೆ ಮುಟ್ಟೋದಿಲ್ಲ ಅಂತಾನೆ. ಸೀತೆಯನ್ನು ಕೂಡ ಹಾಗೆ ನಾನು 14 ವರ್ಷ ಯಾವುದೇ ಕಾರಣಕ್ಕೂ ಶ್ರೀರಾಮನ ಮೈ ಮುಟ್ಟೋ ಹಾಗಿಲ್ಲ, ಮುಟ್ಟೋದಿಲ್ಲ ಅಂತ ಪ್ರಮಾಣ ಮಾಡಿ ನಂತರ ಕಾಡಿಗೆ ಹೋಗ್ತಾರೆ.
ರ ನ ರ ನ ರ
ಈ ಒಂದು ಅಸಲಿ ಕಾರಣದಿಂದಾಗಿ, ಈ ಒಂದು ಮುಖ್ಯ ಕಾರಣದಿಂದಾಗಿ 14 ವರ್ಷ ವನವಾಸದಲ್ಲಿ ಸೀತೆ ಮತ್ತು ರಾಮನಿಗೆ ಮಕ್ಕಳಾಗೋದಿಲ್ಲ. ಯಾವಾಗ ವನವಾಸ ಮುಗಿಸಿದ್ರು ಅದಾಗಿ ಒಂದು ವರ್ಷಕ್ಕೆ ಲವಾಕುಶ ಹುಡ್ತಾರೆ. ಮುಂದುವರೆದು ನಿಮಗೆಲ್ಲ ಗೊತ್ತೇ ಇದೆ.
ರ ನ ನಜರಿಯಾ.
ನೋಡಿ ಸ್ನೇಹಿತರೆ, ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು ನಿಜವಾಗ್ಲೂ ಈ ರೀತಿ ಇರೋಕ್ಕೆ ಸಾಧ್ಯನಾ? 14 ವರ್ಷ ಜೊತೆಯಲ್ಲಿದ್ದರೂ ಕೂಡ ಪರಸ್ಪರ ಮುಟ್ಟದೇನೆ ಇರೋಕ್ಕೆ ಸಾಧ್ಯನಾ? ಅದು ಕೇವಲ ನಮ್ಮ ನಿಮ್ಮಂಥ ಶ್ರೀ ಸಾಮಾನ್ಯ ಮನುಷ್ಯರಿಗೆ ಸಾಧ್ಯನೇ ಇಲ್ಲ. ಆದರೆ ಒಬ್ಬ ಆದರ್ಶ ಶ್ರೀರಾಮನಿಗೆ, ಒಬ್ಬ ದೇವೋತ್ತಮ ಪುರುಷ, ಪರಮ ಪುರುಷ ಶ್ರೀರಾಮನಿಗೆ ಮಾತ್ರ ಇದು ಸಾಧ್ಯ. ಅದಕ್ಕೆ ನಾವು ರಾಮನನ್ನು ಆದರ್ಶ ಪುರುಷ, ಮಹಾನ್ ವ್ಯಕ್ತಿ, ಈಗ AYODYA ಯಲ್ಲಿ ರಾಮನ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತಾ ಇದೆ. ರಾಮನ ಕುರಿತಾಗಿ ಹಲವಾರು ಮಿಸ್ಟ್ರಿಗಳು ರಾಮಾಯಣದಲ್ಲಿದ್ದಾವೆ. ಅಂಥವೆಲ್ಲ ತಿಳ್ಕೊಬೇಕಂತಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.
एक।